ಸಚಿವ ಸ್ಥಾನಕ್ಕಾಗಿ ಮಾಲೂರು ಶಾಸಕ ಕೆ.ವೈ ನಂಜೇಗೌಡ ಒತ್ತಾಯವನ್ನು ಮಾಡ್ತಾ ಇದ್ದು, ಕೋಲಾರದ ಮಾಲೂರು ಕಾಂಗ್ರೆಸ್ ಶಾಸಕ ಕೆ.ವೈ ನಂಜೇಗೌಡಗೆ ಈ ಬಾರಿ ಮಂತ್ರಿ ಸ್ಥಾನ ನೀಡಲೇಬೇಕು. ಜಿಲ್ಲೆಯಲ್ಲಿ 4 ಕಾಂಗ್ರೆಸ್ ಶಾಸಕರಿದ್ದೀವಿ, ಒಬ್ಬರಿಗೆ ಮಂತ್ರಿ ಸ್ಥಾನ ಬೇಕು. ಮಂತ್ರಿ ಸ್ಥಾನಕ್ಕೆ ನಾನು ಅರ್ಹನಿದ್ದೇನೆ, ಮಂತ್ರಿ ಸ್ಥಾನ ನೀಡುವಂತೆ ನಾನು ಮನವಿ ಮಾಡಿದ್ದೇನೆ. ಮಂತ್ರಿ ಸ್ಥಾನ ಬೇಕೆಂಬುದು ನಮ್ಮ ಜಿಲ್ಲೆಯ ಜನರ ನೋವಾಗಿದೆ. ಮಾಲೂರಿನಲ್ಲಿ ಕಾಂಗ್ರೆಸ್ ಕಟ್ಟಿ ಬೆಳೆಸಿದ್ದೀನಿ, ತುಂಬ ಕಷ್ಟದಲ್ಲಿ ಎರಡನೇ ಬಾರಿ ಆಯ್ಕೆಯಾಗಿದ್ದೀನಿ. ಕೋಲಾರ ಜಿಲ್ಲೆಯ ಶಾಸಕರು ಮಂತ್ರಿ ಸ್ಥಾನ ಕೇಳಿದ್ದೇವೆ, ಯಾರಿಗೆ ಕೊಟ್ಟರು ಕೂಡ ನನಗೆ ಒಪ್ಪಿಗೆ ಇದೆ. ಮಂತ್ರಿ ಸ್ಥಾನ ನೀಡುವ ನಿರ್ಧಾರ ಸಿಎಂ, ಡಿಸಿಎಂ ಹಾಗೂ ಹೈಕಮಾಂಡ್ಗೆ ಬಿಡುವೆ ಅಂತ ಮಾಲೂರು ಶಾಸಕ ಕೆ.ವೈ ನಂಜೇಗೌಡ ಇದೀಗ ಒತ್ತಾಯವನ್ನು ಮಾಡಿದ್ದಾರೆ. ಇನ್ನು ರಾಜ್ಯದಲ್ಲಿ ಹಾಲು ದರ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಆ ಬಗ್ಗೆ ನಿರ್ಧಾರ ತೆಗೆದುಕೊಳ್ತಾರೆ. ರಾಜ್ಯದಲ್ಲಿ 5 ರೂಪಾಯಿ ದರ ಏರಿಕೆಗೆ ಒತ್ತಾಯ ಇದೆ. ದರ ಏರಿಸಿ 5 ರೂಪಾಯಿ ರೈತರಿಗೆ ನೀಡಬೇಕು ಅನ್ನೋದು ಒತ್ತಾಯ. ಶೀಘ್ರದಲ್ಲೇ ಹಾಲು ದರ ಏರಿಕೆಯಾಗುವ ಸಾಧ್ಯತೆ ಇದೆ ಎಂದರು. ಇನ್ನು ರಾಜ್ಯ ಬಿಜೆಪಿಯಲ್ಲಿ ಭಿನ್ನಮತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯಲ್ಲಿನ ಗುಂಪುಗಾರಿಕೆ ಕೆಟ್ಟದಾಗಿದೆ. ಬೇರೆ ಯಾವ ರಾಜ್ಯದಲ್ಲೂ ಹೀಗೆ ಗುಂಪುಗಾರಿಕೆ ಇಲ್ಲ. ದೇಶದಲ್ಲಿ ಬಿಜೆಪಿ ಪ್ರಭಾವ ದಿನೇ ದಿನೇ ಕುಸಿತಾ ಇದೆ. ಇತ್ತೀಚೆಗೆ ನಡೆದ ರಾಜ್ಯ ಉಪಚುನಾವಣೆಯಲ್ಲಿ ಬಿಜೆಪಿ ಸೋತಿದೆ. ರಾಜ್ಯಾಧ್ಯಕ್ಷರ ವಿರುದ್ಧವೇ ಸೀನಿಯರ್ ಎಂಎಲ್ಎಗಳೇ ಹೋರಾಟ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸುಭದ್ರ ಸರ್ಕಾರ ಇದೆ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಬಲಿಷ್ಠವಾಗಿದೆ, ನಮ್ಮ ಹೈಕಮಾಂಡ್ ಕೂಡ ಬಲಿಷ್ಠವಾಗಿದೆ ಅಂತ ಕೋಲಾರ ಜಿಲ್ಲೆಯಲ್ಲಿ ಮಾಲೂರಿನ ಶಾಸಕ ಕೆ.ವೈ ನಂಜೇಗೌಡ ತಮಗೆ ಮಂತ್ರಿಗಿರಿ ಬೇಕು ಅಂತ ಒತ್ತಾಯ ಮಾಡ್ತಲೇ ಕೆಲವೊಂದಿಷ್ಟು ವಿಚಾರಗಳ ಕುರಿತು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. Vimala Deepak, News E5, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ E5.
ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಇದ್ದಾರೆ, ಉಪಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ಅಧ್ಯಕ್ಷರಾದ DK Shivakumar ಅವರಿದ್ದಾರೆ, ಮಂತ್ರಿಮಂಡಲ ಇದೆ. ಮಂತ್ರಿಮಂಡಲ ವಿಸ್ತರಣೆ ಮಾಡುವಂಥ ಸಂದರ್ಭ ಬಂದರೆ ನಮ್ಮೆಲ್ಲರ ಒತ್ತಡ 4 ಜನ ಶಾಸಕರುಗಳು ಸೇರಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ 6 ವಿಧಾನಸಭಾ ಕ್ಷೇತ್ರದಲ್ಲಿ 4 ಜನ ಕಾಂಗ್ರೆಸ್ ಗೆದ್ದಿದ್ದೀವಿ. ಆದರೂ ಸಹಿತ ಮಂತ್ರಿಗಿರಿ ಇಲ್ಲ. 4 ಜನ ಶಾಸಕರಲ್ಲಿ ಯಾರಾದರೂ ಮಂತ್ರಿ ಆಗುವಂಥ ಅರ್ಹತೆ ಇರೋರು ಇದ್ದಾರೆ, ಅವಕಾಶ ಸಿಕ್ಕಲಿಲ್ಲ ಅನ್ನೋ ಒಂದು ನೋವು ಕೂಡ ಇದೆ. ಇದು ನಮ್ಮ ನೋವಲ್ಲ, ನಮ್ಮ ಜಿಲ್ಲೆಯ ಎಲ್ಲ ಜನತೆಯ ನೋವದು. ಅಂಥ ಸಂದರ್ಭ ಬಂದಾಗ ಹೈಕಮಾಂಡ್ ತೀರ್ಮಾನ ತಗೊಳ್ಳುವಾಗ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ತೀರ್ಮಾನ ತಗೊಳ್ಳುವಾಗ ನಮ್ಮ 4 ಜನ ಶಾಸಕರುಗಳನ್ನು ಕೂಡ, ಅದು ನಾನು ಅನ್ನೋದಲ್ಲ, ನಾನು ಕೂಡ ಅರ್ಹತೆ ಇದ್ದೀನಿ, ನಾನು ಕೂಡ ಕೇಳಿದ್ದೇನೆ. ಬಂಗಾರಪೇಟೆ MLA ನಾರಾಯಣಸ್ವಾಮಿ ಕೇಳಿದ್ದಾರೆ, ಮತ್ತು ಕೋಲಾರ MLA ಮಂಜಣ್ಣವರು ಕೇಳಿದ್ದಾರೆ, ರೂಪಾನೂ ಕೇಳಿದ್ದಾರೆ. ಯಾರಿಗೇ ಆಗಲಿ ನಮ್ಮ ಜಿಲ್ಲೆಯವರಿಗೆ ಕೊಡೋಂಥ ಅವಕಾಶ ನಮ್ಮ ಜಿಲ್ಲೆಗೆ ಕೊಡಬೇಕು ಅಂತ ನಮ್ಮದು ಡಿಮ್ಯಾಂಡ್ಸ್ ಇದೆ ಹೈಕಮಾಂಡ್ಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರಿಗೆ. ಈ ಸಲ ಸಚಿವ ಸಂಪುಟ ವಿಸ್ತರಣೆ ಮಾಡುವಂಥ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಗೆ ಅವಕಾಶ ಸಿಗ್ತದೆ ಅಂತ ನಂಬಿಕೆ ಇದೆ. ಅಲ್ಲ, ನಿಗಮ ಮಂಡಳಿ ಅದಕ್ಕೆ ಕೌಂಟ್ ಬರೋದಿಲ್ಲ.
ಜಿಲ್ಲೆಗೆ ಅವಕಾಶ 4 ಜನ ಶಾಸಕರಲ್ಲಿದ್ದೀವಿ, ಮಂತ್ರಿ ಬೇಕು ಅನ್ನೋದು ಇದೆ. ನಿಗಮ ಮಂಡಳಿ ಅದೆಲ್ಲ ಏನು ಮಂತ್ರಿಗೆ ಮತ್ತು ನಿಗಮ ಮಂಡಳಿಗೆ ಸಂಬಂಧ ಮಾಡೋಕ್ಕೆ ಹೋಗೋದಿಲ್ಲ. ನಂದೇನೋ ತಕರಾರಿಲ್ಲ, ನಾನು ಒಬ್ಬ ಆಕಾಂಕ್ಷಿ ಇದ್ದೀನಿ, ನಾನು ಕೂಡ ಕೇಳಿದ್ದೀನಿ. ಅದು ನಮ್ಮದೇನೆಂದರೆ ನಮ್ಮ ಜಿಲ್ಲೆಯಲ್ಲಿ 4 ಜನ ಕಾಂಗ್ರೆಸ್ ಶಾಸಕರಿದ್ದೀವಿ. ಅಲ್ಲ, ಈಗ ನಮ್ಮ ಪಕ್ಷ ಸಿದ್ಧಾಂತ ಕಾಂಗ್ರೆಸ್ ಪಾರ್ಟಿ ಒಂದಿದೆ, ಹೈಕಮಾಂಡ್ ಏನು ತೀರ್ಮಾನ ತಗೋತದೆ, ನಮ್ಮ ನಾಯಕರು ಏನು ತೀರ್ಮಾನ ತಗೋತದೆ, ಅದಕ್ಕೆಲ್ಲರಿಗೂ ಅದು ಎಲ್ಲಕ್ಕೂ ಕೂಡ ನಾವು ಬದ್ಧವಾಗಿರ್ಬೇಕಾಗ್ತದೆ. ಆದರೆ ನಮ್ಮದು ಕೂಡ ಡಿಮ್ಯಾಂಡ್ಸ್ ಇದೆ, ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ. ಮಾಲೂರು ತಾಲೂಕಲ್ಲಿ Congress first time second time repeat ಆಗಿದೆ. ಕಷ್ಟದಲ್ಲಿ ಇಲ್ಲಿ ಕಾಂಗ್ರೆಸ್ ಪಾರ್ಟಿ ಪಕ್ಷವನ್ನು ಕಟ್ಟಿದ್ದೀನಿ ನಾನು, ಎರಡನೇ ಸಾರಿ ಗೆದ್ದಿದ್ದೀನಿ. ಆ ಜೊತೆಗೆ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಸುಮಾರು 24,000 ಓಟ್ ಹೆಚ್ಚಿಗೆ ಹಾಕ್ಸಿದ್ದೀನಿ ನನಗಿಂತಲೂ. ನನಗೇನು ಬಿದ್ದಿತ್ತೋ ಈ ಜಿಲ್ಲೆಯ ಲೋಕಸಭಾ ಕ್ಷೇತ್ರದಲ್ಲಿ MLA ಏನು ಓಟ್ ತಗೊಂಡಿದ್ದೋ ಅದಕ್ಕಿಂತ ಅತಿ ಹೆಚ್ಚಿಗೆ ಓಟನ್ನು ಪಾರ್ಲಿಮೆಂಟ್ ಕೊಟ್ಟಿರೋದು ಯಾರು ಅಂದರೆ ಮಾಲೂರು ವಿಧಾನಸಭಾ ಕ್ಷೇತ್ರದ ಜನತೆ. ಪಕ್ಷವನ್ನು ಕಟ್ಟುವಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಅದರಿಂದ ಅವಕಾಶ ಬೇಕು, ನನಗೇ ಬೇಕು ಅನ್ನೋದಕ್ಕಿಂತಲೂ ಕೇಳಿದ್ದೀನಿ. ಆದರೆ ನಮ್ಮಲ್ಲಿ ಯಾರು ಕೊಟ್ಟರು ಕೂಡ ನನ್ನ ತಕರಾರಿಲ್ಲ. ನೋಡಿ, ದೇಶದಲ್ಲಿ ಪ್ರತಿ ದಿನ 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 BJP down ಆಗ್ತಾ ಇದೆ ದೇಶದಲ್ಲಿ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ಅದೇ. ಇವತ್ತು ನಿನ್ನೆ 3 ರಿಸಲ್ಟ್ ನೋಡಿದಿರಿ ನೀವು, ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇಬ್ಬರು ಮುಖ್ಯಮಂತ್ರಿ ಮಕ್ಕಳು ಟೀಕೆಗಳು ಮಾಡ್ತಾ ಇದ್ರು, BJP ಅವರು ಸರ್ಕಾರ ಟೀಕೆ ಮಾಡ್ತಾ ಇದ್ರು, ಇಲ್ಲದ ಸಲದ ಹಗರಣಗಳನ್ನು ಈಚೆ ತರ್ತಾ ಇದ್ರು. ಮೂಡ ಅನ್ನೋದು, ವಾಲ್ಮೀಕಿ ನಿಗಮದ್ದು ತರೋದು, ಆಮೇಲೆ ಅಜ್ಜು ತರೋದು, ಇವೆಲ್ಲ ಬೇಕಾದ ಶಿಶುನ ತುಂಬ ಸೀರಿಯಸ್ ತಗೊಂಡೋದ್ರು. ಆದರೂ ಸಹಿತ ಜನ ಯಾವ್ದು ರೀತಿ ತೀರ್ಮಾನ ಕೊಟ್ಟರು? ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸಾಮಾನ್ಯ ವರ್ಗದ ಪರವಾಗಿ, ಬಡವರ ಪರವಾಗಿ 5 ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ, 5 ಗ್ಯಾರಂಟಿ ಯಾರಿಗೆ ತಲುಪಿದೆ, ಯಾರಿಗೆ ತಲುಪಬೇಕಾಯಿತು ಅವರು ನೆನ್ನೆ ರಿಸಲ್ಟ್ ಕೊಟ್ಟಿರೋದು, BJP ಅವರೆಲ್ಲ. ಆ ಸಾಮಾನ್ಯ ವರ್ಗ ಇವತ್ತು ಕಾಂಗ್ರೆಸ್ ಸರ್ಕಾರದ ಪರವಾಗಿದ್ದಾರೆ. ಮತ್ತು ಅವರು BJPದು ಗುಂಪುಗಳಾಗಿ ಹೋಗ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಅವರ ಪಕ್ಷದಲ್ಲಿರುವಂಥ ಗುಂಪುಗಾರಿಕೆಗಳು ಇನ್ಯಾವ ರಾಜ್ಯದಲ್ಲೂ ಕೂಡ ಇಲ್ಲ, ಅಷ್ಟು ಕೆಟ್ಟದಾಗಿದೆ. ಒಬ್ಬ ಪಕ್ಷದ ಅಧ್ಯಕ್ಷರ ಮೇಲೆ ಸೀನಿಯರ್ BJP ನಾಯಕರುಗಳು ವಿರುದ್ಧವಾಗಿ ಹೋರಾಟ ಮಾಡೋಕ್ಕೆ ಹೊರಟಿದ್ದಾರೆ ಅಂದರೆ ಎಲ್ಲಿದೆ ಅದು ಒಗ್ಗಟ್ಟು BJP? ನಮ್ಮಲ್ಲಿ ಕಾಂಗ್ರೆಸ್ಸಲ್ಲಿ ಆ ವಾತಾವರಣ ಇಲ್ಲ. ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಒಟ್ಟಿಗೆ ಒಗ್ಗಟ್ಟಾಗಿ ಯಾವುದೇ ವಿಷಯ ಬಂದ ತೀರ್ಮಾನ ತಗೊಂಡು ಒಟ್ಟಿಗೆ ಪಕ್ಷವನ್ನು ತಗೊಂಡು ಹೋಗ್ತಾರೆ. BJP ತುಂಬ ಕೆಟ್ಟದ ಪರಿಸ್ಥಿತಿಯಲ್ಲಿದೆ. ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲೇ ಅಷ್ಟೇ, ದೇಶದಲ್ಲಿ ಎಲ್ಲ ರಾಜ್ಯಗಳು ಕೂಡ BJP ಹೋಗ್ಬಿಡ್ತದೆ. ನಮ್ಮ ಮುಖ್ಯಮಂತ್ರಿಗಳು ಹಾಲು ಉತ್ಪಾದಕರ ಅನುಕೂಲ ಆಗೋ ರೀತಿಯಲ್ಲಿ ಒಂದು ತೀರ್ಮಾನ ತಗೊಬೇಕು, ಹಾಲು ರೇಟ್ ಹೆಚ್ಚಿಗೆ ಮಾಡಬೇಕು, ಅದು ನೇರವಾಗಿ ಹಾಲು ಉತ್ಪಾದಕರಿಗೆ ಕೊಡೋಂಥ ಒಂದು ತೀರ್ಮಾನ ಮಾಡಬೇಕು ಅಂತಿದ್ದಾರೆ. ನಾನು ಮೊನ್ನೆ ಕೂಡ ಮಾತಾಡಿದ್ದೀನಿ. ನಾನು ಆದಷ್ಟು ಬೇಗನೆ ನಾನು ಈ ತೀರ್ಮಾನ ತಗೊಂತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗನೆ ಆ ತೀರ್ಮಾನ ತಗೊಂತಾರೆ, ಹಾಲು ಉತ್ಪಾದಕರಿಗೆ ಅನುಕೂಲ ಆಗ್ತದೆ. ಅಲ್ಲ, ಮುಖ್ಯಮಂತ್ರಿಗಳು ಹೇಳಿದ 5 ರೂಪಾಯಿವರೆಗೂ ಹೆಚ್ಚಿಗೆ ಮಾಡಬೇಕು ಅಂತ ಇದ್ದೀನಿ ಅಂತ ಹೇಳಿದ್ದಾರೆ. ಅದು ಬೇರೆ ರಾಜ್ಯಗಳು ನೋಡೋಕೆ ಹೋದಾಗ 8ರಿಂದ 10 ರೂಪಾಯಿ ನಮಗಿಂತ ಹೆಚ್ಚಿಗೆ MRP rate ಜಾಸ್ತಿ ಇದೆ. ಅದನ್ನು ನೋಡಿಕೊಂಡು ನಮ್ಮ ರಾಜ್ಯದ ಕೂಡ ನಂದಿನಿ ಹೆಚ್ಚಿಗೆ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿ ತೀರ್ಮಾನ ಮಾಡಿದ್ದಾರೆ. ಅವ್ರು ಏನು ಮಾಡ್ತಾರೋ ಅದು ನೇರವಾಗಿ ಹಾಲು ಉತ್ಪಾದಕ ತಲುಪಬೇಕು ಅನ್ನೋದು ಅವರು.